ಮೇನ್ ಬಜಾರ್ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಲಕ್ಷ್ಮೇಶ್ವರ ಪಟ್ಟಣದ ಬಹುಕಾಲದ ಬೇಡಿಕೆಯಾಗಿದ್ದ ಮೇನ್ ಬಜಾರ್ ರಸ್ತೆಯ ಸಿಸಿ ರಸ್ತೆ ಕಾಮಗಾರಿಗೆ ಗುರುವಾರ ಭೂಮಿ ಪೂಜೆ ನೆರವೇರಿಸಲಾಯಿತು. ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು ಹಾವಳಿ ಆಂಜನೇಯ ದೇವಸ್ಥಾನದ ಹತ್ತಿರ ಈ ಪೂಜೆಯನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಶಿಗ್ಲಿ ನಾಕಾದಿಂದ ದೂದ್ನಾನ ದರ್ಗಾವರೆಗೆ ಸಿಸಿ ರಸ್ತೆ ನಿರ್ಮಾಣದ ಬೇಡಿಕೆ ಬಹುದಿನಗಳಿಂದ ಕೇಳಿಬರುತ್ತಿತ್ತು. ಈಗಾಗಲೇ ಶಿಗ್ಲಿ ನಾಕಾದಿಂದ ಭಾನು ಮಾರ್ಕೆಟ್ವರೆಗಿನ ಅರ್ಧ ರಸ್ತೆಯ ಕಾಮಗಾರಿ ಪೂರ್ಣಗೊಂಡಿದ್ದು, ಉಳಿದ ಭಾಗವನ್ನು ಹದಿನೈದನೇ ಹಣಕಾಸು ಯೋಜನೆಯಡಿ ಮಂಜೂರಾದ ಅನುದಾನದ ಮೂಲಕ ನಿರ್ಮಿಸಲಾಗುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷೆ ಯಲ್ಲವ್ವ ದುರ್ಗಣ್ಣವರ್, ಉಪಾಧ್ಯಕ್ಷ ಫಿರ್ದೋಸ್ ಅಡೂರು, ಪುರಸಭೆ ಮುಖ್ಯಾಧಿಕಾರಿ ಮಹೇಶ್ ಹಡಪದ, ಸದಸ್ಯರಾದ ಸಾಹೇಬ್ ಜಾನ್ ಹವಾಲ್ದಾರ್, ರಾಜಣ್ಣ ಕುಂಬಿ, ಬಸಣ್ಣ ಓದು, ಮುಸ್ತಾಕ್ ಅಹ್ಮದ್ ಶಿರಹಟ್ಟಿ, ಮಹೇಶ್ ಹೊಗೆಸೊಪ್ಪಿನ, ವಿಜಯ ಕರಡಿ, ರಾಮು ಗಡದವರ, ಎಂಆರ್ ಪಾಟೀಲ್, ನೀಲಪ್ಪ ಹತ್ತಿ, ಮಾದೇವಪ್ಪ ಅಣ್ಣಿಗೇರಿ, ಪ್ರವೀಣ್ ಬಾಳಿಕಾಯಿ, ವಾಸಿಂ ಮುಚ್ಚಾಲಿ, ಜಯಕ್ಕ ಕಳ್ಳಿ, ಜಯಮ್ಮ ಅದಲಗಿ, ಅಶ್ವಿನಿ ಅಂಕಲಕೋಟಿ, ಗುಂಜಳ ಮಂಜವ್ವ, ನಂದಣ್ಣವರ್ ಸೇರಿದಂತೆ ಅನೇಕ ಹಿರಿಯ ಮುಖಂಡರು ಮತ್ತು ಪುರಸಭೆಯ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಅಲ್ತಾಫ್ ಹುಸೇನ್ ಹವಾಲ್ದಾರ್, ನಮ್ಮ ಲಕ್ಷ್ಮೇಶ್ವರ ನ್ಯೂಸ್.
ಇವತ್ತು ನಡೆದಿರುವಂಥ ಹದಿನೈದನೆಯ ಹಣಕಾಸಿನ ಸಾಮಾನ್ಯ ಮೂಲ ಅನುದಾನದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೆಯ ಒಂದು ಸಾಲಿನಲ್ಲಿ ಸುಮಾರು ಎಪ್ಪತ್ತಾರು ಲಕ್ಷಗಳ ಒಂದು ಬಜಾರ್ ರೋಡಿನ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಇವತ್ತಿನ ದಿನ ಭೂಮಿ ಪೂಜೆಯನ್ನು ನೆರವೇರಿಸಲಾಗಿದೆ. ಈ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಪುರ ಪುರಸಭೆಯ ಅಧ್ಯಕ್ಷರಾದಂಥ ದುರ್ಗಣ್ಣವರ ತಾಯಾರವರೇ, ಉಪಾಧ್ಯಕ್ಷರೇ ಮತ್ತು ಸರ್ವ ಪುರಸಭೆಯ ಸದಸ್ಯರೇ ಮತ್ತು ನಮ್ಮ ಲಕ್ಷ್ಮೇಶ್ವರ ಪುರಸಭೆಯ ಮುಖ್ಯಾಧಿಕಾರಿಗಳೇ, ಇಂಜಿನಿಯರ್ರೇ ಮತ್ತು ಎಲ್ಲ ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಲಕ್ಷ್ಮೇಶ್ವರದ ಗುರು ಹಿರಿಯರಿಗೂ ಯುವಕ ಮಿತ್ರರಿಗೂ ತಮಗೆಲ್ಲರೂ ಅನಂತ ಅನಂತ ನಮಸ್ಕಾರಗಳನ್ನು ಕೋರಿ, ಭಾಳ ದಿನದ ಬೇಡಿಕೆ, ವಿಶೇಷವಾಗಿ ಭಾಳ ದಿನ ಅನ್ನೋದಕ್ಕಿಂತ ಭಾಳ ವರ್ಷದ ಬೇಡಿಕೆ ಇದು. ಇವತ್ತು ಆ ಬೇಡಿಕೆಯಂತೆ ಬಹುಶಃ ಏನು ಒಂದು ಎರಡು ತಿಂಗಳಲ್ಲಿ ಬೈ ಜೂನ್ ಒಳಗೆ ದರ್ಗಾವನ್ನು ದಾಟುವಂಥದ್ದು. ಇವತ್ತು ಎಪ್ಪತ್ತಾರು ಲಕ್ಷದಲ್ಲಿ ಸುಮಾರು ಎರಡುನೂರ ಅರವತ್ತೈದು ಮೀಟ್ರಷ್ಟು ರಸ್ತೆನ ಅಭಿವೃದ್ಧಿಗೆ ಸುಮಾರು ಎಪ್ಪತ್ತಾರು ಲಕ್ಷದಷ್ಟು ಅನುದಾನವನ್ನು ಇವತ್ತಿನ ದಿನ ಹಂಚಿಕೆ ಮಾಡಿ ಈ ಕಾರ್ಯವನ್ನು ಈ ಕಾರ್ಯಕ್ಕೆ ಚಾಲನೆಯನ್ನು ಕೊಡಲಾಗಿದೆ.